ಇಷ್ಟವಂತ ನೀನು ಹೋಗಿದರೆ ಸಹಿಸುವ ಮಗನೇ ಈ ಚಾಟಿ ಏಟನ್ನು.
ನಿನ್ನ ಈ ಚಾಟಿ ಏಟಿಗೆ ಹೆದರಿ ಸರ್ಕಾರದ ಖಜಾನೆಯನ್ನೇ ಲೂಟಿ ಮಾಡುವ ನಾಮರ್ದ ನಾನಲ್ಲ.
ಯಶವಂತ, ನೀನು ಮಾಡಿದರೆ ಸಹಿಸುವ ಮಗನೇ ಈ ಚಾಟೆ ಹೇಟನ್ನು.
ನಿನ್ನ ಈ ಚಾಟಿ ಏಟಿಗೆ ಹೆದರಿ ಕರ್ತವ್ಯ ನಿಷ್ಠೆಯಲ್ಲಿ ಕೂಡ ಅಷ್ಟೇ ಯಶವಂತ್. ನಿನ್ನಂತ 5 ವರ್ಷಕ್ಕೊಮ್ಮೆ ಬರುವ ರಾಜಕಾರಣಿಯನ್ನೇ ನಾನು ಎಷ್ಟೋ ಜನರನ್ನು ನೋಡಿದ್ದೀನಿ, ನೀನು ಅಷ್ಟೇ.
ಮಾವ, ಒಪ್ಪದಿದ್ದರೆ ಬಂದೂಕು ಎತ್ತಿಕೊಳ್ಳು ಈತನನ್ನು.
ಪ್ರಾಣಕ್ಕಾಗಿ ಹೆದರಿ ಮಾನವನ್ನೇ ಮಾರಿಕೊಳ್ಳೋ ಚಿಮಾರಿ ನಾನಲ್ಲ.
ನೀನಾಗಿದ್ದರೆ ಸಹಿಸ್ಕೊ ಮಗನೇ ಬಂದೂಕಿನ ಹೇಟನ್ನು.
ಗಡ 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 ಗುಡು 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 ವೀರಭದ್ರ. ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ.
ಗುರಿ ತಪ್ಪಿಸಿ ನಿಲ್ಲೋ ಹರಾಮ್ ಕೋರ. ಏನೋ ಸಾವುಕಾರ, ನಿನ್ನ ಕೈಯಲ್ಲಿ ಬಂದೂಕಿದೆ ಅಂತ ಈ ಬಡ ಪ್ರಾಣಿಯನ್ನು ಕೊಲ್ಲುವುದಕ್ಕೆ ನಿಂತಿರುವಿಯಲ್ಲ. ಏ, ಈ ನಿನ್ನ ಗುಂಡಿಗೆ ಪ್ರತಿ ಪರಿಸಿಕೊಂಡು ನಾನು ಹಾಕಿ ಈ ನನ್ನ ಗಂಡು ಕೊಡ್ಲಿ ಸದಾ ಎಡೆ ಎತ್ತಿ ನಿಂತಿದೆ ಎಂಬುದನ್ನು ಮಾತ್ರ ನೀ ಮರೆಯಬೇಡ. ಏನೋ ಚಂದ್ರೇಗೌಡ, ಈ ನಗರಕ್ಕೆ ನಾನೇ ಚಕ್ರವರ್ತಿ ಎಂದು.
ಇಂಥವರನ್ನು ಕಟ್ಟಿ ಹೊಡೆಯುತ್ತಿರುವೆಯಲ್ಲ ಯಾಕೆ?
ಇದನ್ನೆಲ್ಲ ಕೇಳಕ್ಕೆ ನೀನ್ಯಾರು?
ಎಲ್ಲದಕ್ಕೂ ನಾನಾರೆಂದು ಗದ್ದರಿಸಿ ಹೇಳುವ, ಅನ್ಯಾಯದ ವಿರುದ್ಧ ಹೋರಾಟ ಮಾಡುವ ಈ ನಗರದ ನಾಯಕ, ಏ! ಅರ್ಥಾತ್ ಹೋರಾಟ ನ್ಯಾಯ ಸಮಿತಿ ಅಂತ.
ಭೀಮ, ಕಲಿಯುಗದ ಭೀಮ, ನಿನಗೆ ಯಾಕೆ ಬೇಕ ಹುಚ್ಚ ಇದು ಹೊಂಬತನ? ಶಮ್ಮಲಿಂಗನ ಮೇಲೆ ಭಾರ ಹಾಕಿ ಅಂಬರಿಗೆ ನೀನು, ನಿನಗೆ ಯಾಕೆ ಬೇಕ ತುಕ್ಕಾಣೆ? ಇಲ್ಲಿಂದ ಹೊರಟ ಹೋಗೇ ಬಿಡು. ಕಟ್ಟಬಳಾಡಿನ ಕೊತ್ತಿಗೆಯನ್ನು.
ಇವನು ಬರೀ ಬಲ ಭೀಮನಲ್ಲ, ದ್ವಾಪರಯುಗದಲ್ಲಿ ದುಶ್ಯಾಸನ ಕೀಚಕರ ರಕ್ತ ತಾರಿದ ಭೀಮ. ಈಗ ಈ ಕಲಿಯುಗದಲ್ಲಿ ನಿಮ್ಮಂತ ಕೀಚಕರ ರಕ್ತ ಕುಡಿಯಲು ಬಂದಿರೋದು ಈ ಕಲಿಯುಗದ ಭೀಮ.
ಲೇ ಭೀಮ, ಈ ಭಾಗದ ಒಬ್ಬ ಎಮ್ಮೆಲಿಗೆ ಸೊಕ್ಕಿನಿಂದ ಆಡ್ತಾರೆ ಬಡ. ಈಗ ನಿನ್ನ ಕಟ್ಟಿ ಹಾಕಿ ನಿನ್ನ ಮೈ ಮೇಲೆ ಚರ್ಮ ಸುಗುತ್ತೇನೆ. ಲೇ, ಯಾರಿಲ್ಲ?
ಏ! ಯಾರು ಇಲ್ಲ ಸಾವುಕಾರ, ಇಲ್ಲಿ ಯಾರು ಇಲ್ಲ. ಇಲ್ಲಿ ನಾನಿರುವಾಗ ಈ ನಿನ್ನ ಕೂಗಿಗೆ ಇಲ್ಲಿ ಬರಲು ಯಾರು ಸಾಧ್ಯವಿಲ್ಲ. ಏ! ಓಡಿ ಬರುವ ನಿನ್ನ ಕರಿಯಾನನ್ನು ಪಂಚಾಯತಿ ಬಗ್ಗೆ ಕಟ್ಟಿ ಬಂದಿದ್ದೇನೆ.
ಲೇ ಭೀಮ, ಲೇ ಭೀಮ,
ಇವನು ಬರೀ ಭೀಮನಲ್ಲ, ದ್ವಾಪರಯುಗದಲ್ಲಿ ದುಶ್ಯಾಸನ ಕೀಚಕರ ರಕ್ತ ಸಾರಿದ ಭೀಮ. ಈಗ ಈ ಕಲಿಯುಗದಲ್ಲಿ ನಿಮ್ಮಂತ ಕೀಚಕರ ರಕ್ತ ಕುಡಿಯಲು ಬಂದಿರುವುದು ಈ ಕಲಿಯುಗದ ಭೀಮ.
ನಮ್ಮ ಮನೆಗೆ ಬಂದು ನಮಗೆ ಅಂತಾನೆ ಬಡವ.
ಸತ್ಯದ ಮಾತಿಗೆ ಉತ್ತರ ನೀಡುವ ನನಗೆ ನಿನ್ನ ಮನೆ ಏಕೋ, ನಿನ್ನಪ್ಪನ ಅಂಜಿಕೆಯೋ ನನಗಿಲ್ಲ. ಮರ್ಯಾದೆಯಿಂದ ನೀನು ಇವನನ್ನು ಬಿಡದಿದ್ದರೆ ನಿನ್ನನ್ನು ತಿರುಗಿ ಇದೇ ಸರಪಳಿಗೆ ಕಟ್ಟಿ ಒದೆಯಬೇಕಾಗಿತ್ತು.
ನನಗೆ ಎತ್ತವರೇ ಕತ್ತೆ. ಲೇ ಭೀಮ, ಆ ಹಾವಿನ ಹಲ್ಲನ್ನ ಕಿತ್ತಿ ಆವಲೇ ಆಡ್ಸೋಣ ಇರುವಾಗ ನೀನ್ ಯಾವಲೇ ನನಗೆ ದುಃಖಾನೆ ಕತ್ತೆಸ್ಕೊಂಡು ಮಾಡಿದ ಕುತ್ತಿನ ಹೊರಟ ಹೋಗೇ ಬಿಡು.
ಲೇ ಚಂದ್ರೇಗೌಡ, ಧನಿಕ ನಾನಾಗಿದ್ದೇನೆಂದು ಕೊಪ್ಪಿನಿಂದ ಅಪ್ಪಳಿಸಿ ಬಡವ ಎಂದು ಕೂಗಿದರೆ, ಈ ಬಡವ ಒಂದು ಸಲ ತನ್ನ ಬಡತನದ ಬೇಗವನ್ನು ಹರಿದು ಹಾಕಿ ಕಾಲು ಕೆದರಿ ಹುಲಿಯಾಗಿ ನಿಂತರೆ ನಿನ್ನ ಪ್ರಾಣ ಈ ಲೋಕದಿಂದ ಕೈಲಾಸಕ್ಕೆ ಟ್ರಾನ್ಸ್ಫರ್ ಆದಿತ್ತು, ನೆನಪಿರಲಿ.
ನಮ್ಮ ಮನೆಗೆ ಬಂದು ನಮಗೆ ಎತ್ತರ ಹೇಳುತ್ತು ಸಕ್ಕೇಳೋ ಬಚ್ಚ.
ಏಳುಚ್ಚ! ಈ ಕಚ್ಚಡಿ ವೀರನಿಗೆ ಕಚ್ಚ ಎನ್ನುವ ಕೆಲಸವೇ ಗೊತ್ತಿಲ್ಲ. ಆತನ ಕರುನಾಡಿಗೆ ದ್ರೋಹ ಎಸಗುವ ನಿಮ್ಮಂತ ಕಸಾಯಿ ಕೊಂಡಿಗಳಿಗೆ ಕೆಟ್ಟಿಗೆ ಮತ್ತೆಯಿಂದ ಮಾತನಾಡಿಸಿ ಸತ್ಯದ ರೂಟನ್ನು ಹಿಡಿಯುವ ಗಂಡು ನಾನು ಮಿಸ್ಟರ್ ನರೇಂದ್ರ. ಈ ಯಶವಂತ ಹೇಳುವ ಮಾತನ್ನು ನಾನೇ ಹೇಳುತ್ತಿದ್ದೇನೆ, ಸರಿಯಾಗಿ ಕೇಳಿಸಿಕೊ. ಸರ್ಕಾರದ ಅಳತೆ ಪ್ರಕಾರ ನೀವು ಸಭಾಭವನವನ್ನು ಕಟ್ಟಿ ಸರ್ಕಾರದ ಬಿಲ್ಲನ್ನು ಮಂಜೂರು ಮಾಡಿಕೊಳ್ಳಬೇಕು. ಅದನ್ನು ಬಿಟ್ಟು ನೀವು ರಾಜಕೀಯ ಅಂತ ನಡೆದರೆ ಅದಕ್ಕೆ ನಾನು ಸಿದ್ಧನಿದ್ದೇನೆ. ಮಿಸ್ಟರ್ ಚಕ್ರವರ್ತಿ, ಈ ನನ್ನ ಯಶವಂತನನ್ನು ನಾನು ಹೀಗೆ ಬಿಡಿಸಿಕೊಂಡು ಹೋಗುತ್ತೇನೆ. ನಿಮ್ಮ ತಾಕತ್ತಿದ್ರೆ ನೋಡಿಕೊಳ್ಳಿ, ನನ್ನನ್ನು ಏನು ಮಾಡ್ತೀರೋ ನೋಡುತ್ತೇನೆ ನಾನು.
ಗಡ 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 ಗಡಗಿ ಸಮುದ್ರ ಗುಡು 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 ಗಡಗಿ ಸಮುದ್ರ ವೀರಭದ್ರ.
ಯಶವಂತ, ಬನ್ನಿ ಹೋಗೋಣ.
ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ. ರುದ್ರನ ಮೂರನ ಕನ್ನಡ ಬಿಡಲಿ ನಾಟಕ ನಾಟಕ ಬಿಡಲಿ ಗಂಗೆಯ ಕಥೆಯಾಡುವಿಗೆ ಬರಲು ಎದುರು ನೀ ತಿರುಗು. ನರನರನಲ್ಲಿ ದುಗ್ಗರೆ ಇರಲಿ ದುಗ್ಗರೆ ದುರ್ಬಳ ಇರಲಿ ಸ್ನೇಹದ ಪ್ರಾಣ ಮುಡಿಪಾಗಿರಲಿ ಎದುರು ನೀ ತಿರುಗು.
ಇವನನ್ನು ಈಗಲೇ ಬಿಟ್ಟರೆ
ನಮ್ಮೆಲ್ಲರ ಕತಿ ಮುಗಿಸ್ಬಿಡ್ತಾನ್ರಿ ಗೌಡ. ಇನ್ ಇವ್ನು ಮಾತ್ರ ಕೈ ಬಿಡದ ಬ್ಯಾಡ್ರಿ ನಾವು.
ಅದಕ್ಕಿಂತ ಸಮಯ ನೋಡಿ ತಲೆಯ ತೆಗೆಯಬೇಕು. ಬನ್ನಿ, ಈಗ ಹೋಗೋಣ. ಬನ್ನಿ, ಪ್ಲಾನ್ ಹಾಕು ಮೊದಲೊಂದು.
ಕಡಿಮೆ ಆತೋ ಕೊರೋನಾ, ಓಪನ್ ಆತೋ ಲಾಕ್ಡೌನ, ನಿಮ್ಮೋನಿ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಗ ಬಾ ಗೆಳತಿ, ಹೊರಗ ಬಾ. ಛೇ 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 ಛೇ, ಕಲಿಬಾರ್ದ್ರಿತ್ರಿ ಅಪ್ಪ ಈ ಏಳೇ ಜನ್ಮಕ್ಕೂ ನವರಸ ಕಲಿಯ ಕೆಲಸ ಅಂತೀನಿ. ಅಲ್ರಿ, ಈ ಚಂದ್ರೇಗೌಡ್ರ ಮನ್ಯಾಗ ಕಾಲ್ ಇಟ್ಟಿನಿ ಇಟ್ಟಿನಿ, ನನಗ ಒಂದ್ ಹುಡುಗಿ ನೋಡಾಕ ಪುರ್ಸೊತ್ತಿಲ್ಲ ನೋಡ್ರಿ ಅಪ್ಪ. ಅಲ್ರಿ, ಈ ಚಂದ್ರೇಗೌಡ ನನ್ನ ಮಗ ಬೆಳಗ್ಗೆ 6 ಗಂಟೆಗೆ ಎದ್ದು ರಂಗ ಅಂತಂದ್ರ ಬೆಡ್ ಕಾಪಿ ಕೊಡ್ಬೇಕು. 9 ಗಂಟೆಕ ರಂಗ ಅಂತಂದ್ರ ನಾಷ್ಟ ಮಾಡಿಸ್ಬೇಕು. 10 ಗಂಟೆಕ ರಂಗ ಅಂತಂದ್ರ ಇವ್ರ ಗಾಡಿ ಡ್ರೈವರ್ ಆಗಿ ವಿಧಾನಸೌಧಕ್ಕೆ ಹೋಗ್ಬೇಕು. ಮಧ್ಯಾಹ್ನ 2 ಗಂಟೆಕ ರಂಗ ಅಂತಂದ್ರ ಊಟ ಕೊಡ್ಬೇಕು. ಇಷ್ಟ ಅಲ್ರಿ, ರಾತ್ರಿ 10 ಗಂಟೆಕ ರಂಗ ಅಂತಂದ್ರ ಬೀರು, ಬ್ರ್ಯಾಂಡಿ, ಚಿಕನ್, ಮಟನ್ ಇವನ್ನೆಲ್ಲ ಕೊಡ್ಬೇಕ್ರಿ. ಇಂಥ ರೆಡಿ ರೆಡಿ ಕೆಲ್ಸಕ್ ಬಿದ್ದು ನಮ್ಮ ಹಣೆ ಬರ್ಕ ಯಾವ ಒಂದು ಲೇಡೀಸ್ ಸ್ಟೆಪ್ನಿನೂ ಇಲ್ಲ ರಂಗ ಆಗೈತ್ ನೋಡ್ರಿ ಅಪ್ಪ. ಚಂದು ಯಾವ್ದ ಬರಕತೈತಿ, ಹಂಗ ಹಿಂಗ ಮಾಡಿ ಇವತ್ ನಮ್ಮ ಗಾಡಿಗ ಸ್ಟೆಪ್ನಿ ಸುದ್ದು ಮಾಡ್ಕೊಂಡ ಹೋಗ್ಬೇಕ್ ನಾವು.
ನಮಗೂ ನಗಮಸ್ತನ ಪೀಸ ನಿನ್ನ ನೋಡಿ ಯಾಕೆನಿಸುತ್ತ, ನಗಮಸ್ತನ ಪೀಸ ನಿನ್ನ ನೋಡಿ ಯಾಕೆನಿಸುತ್ತ, ಹೇ ನನಗಿಂತ ಸುದ್ದಿ ಪೂರ ಗೊತ್ತಾಗದೆ ನಿಮ್ಮಂದಿ ಕರಿಯಗಲಿಂದ ಬೆನ್ನ ಹತ್ತದೆ. ನನಗಿಂತ ಸುದ್ದಿ ಪೂರ ಗೊತ್ತಾಗದೆ ನಿಮ್ಮಂದಿ ಕರಿಯಗಲಿಂದ ಬೆನ್ನ ಹತ್ತದೆ.
ಬಡ್ಬಡ್ಸಿ ನಾನ ನೀರಿಗೆ ನೋಡಿದ್ರ, ಬಡ್ಬಡ್ಸಿ ನಾನ ನೀರಿಗೆ ನೋಡಿದ್ರ, ನೋಡ್ತಾನ ನಾಟಕ ಮಾವ, ನನ್ನ ನೋಡ್ತಾನ ನಾಟಕ ಮಾವ, ನೋಡ್ತಾನ ನಾಟಕ ಮಾವ, ನನ್ನ ನೋಡ್ತಾನ ನಾಟಕ ಮಾವ. ಕಾಮಾವ जायला उशीर जायला, कामावर जायला उशीर जायला, बघतोय रिक्षावाला, पट पट बघतोय रिक्षावाला, बघतोय रिक्षावाला, पट पट बघतोय रिक्षावाला.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಕೊಡಲೇನ ರೊಕ್ಕ ನನಗ, ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಕೊಡಲೇನ ರೊಕ್ಕದ ಮ್ಯಾಲ. ಆದಿಗೆ ಸಾವಿರ ಹುಡುಗ್ಯಾರ ನೋಡ್ತಾರ ಈ ಡ್ರೈವರ್ನ, ಆದಿಗೆ ಸಾವಿರ ಹುಡುಗ್ಯಾರ ನೋಡ್ತಾರ ಡ್ರೈವರ್ನ, ಈ ಡ್ರೈವರ್ನ.
ಮಾಮ, ನಾ ಆಡ್ತೀನಿ ಕೇಳಿಲ್ಲ.
ಹೇಳ್ರಿ.
ಏನ ತಳ ತಳ ಒಲಿತವ ಗಲ್ಲ, ಈಗ ಹುಡುಗರ ನಿನ್ನ ಮುಂದ ಪೆಲ್ಲ. ಏನ ತಳ ತಳ ಹೊಲಿತವ ಗಲ್ಲ, ಈಗ ಹುಡುಗರ ನಿನ್ನ ಮುಂದ ಪೆಲ್ಲ. ಕಣ್ಣಿಗೆ ಹಾಕಿದಿ ಗಾಗಲ, ನಿನ್ನ ನೋಡಿ ಆಗಿದಿ ಪಾಗಲ. ಕಣ್ಣಿಗೆ ಹಾಕಿದಿ ಗಾಗಲ, ನಿನ್ನ ನೋಡಿ ಆಗಿದಿ ಪಾಗಲ. ಏನ ತಳ ತಳ, ಏನ ತಳ ತಳ, ಏನ ತಳ ತಳ ಹೊಳಿತವ ಗಲ್ಲ.
ನಾಟಕ ಮಾಡುವ ಪೋರಿ ನಿಂತಳದೊಂದ ಬಾರಿ, ನಾಟಕ ಮಾಡುವ ಪೋರಿ ನಿಂತಳದೊಂದ ಬಾರಿ, ಎಬಸಿ ತೋರಿಸದಾಳೋ ಗಗರಿ, ಹುಡುಗರು ಹೋಗ್ಯಾರ ಅವ್ವಾರಿ. ಇದ್ದಲ್ಗಿ ಜಾತ್ರಿ ಆಗೈತಿ ಖಾತ್ರಿ, ಬರಬೇಕ ನೀ ರಾತ್ರಿ. ಇದ್ದಲ್ಗಿ ಜಾತ್ರಿ ಆಗೈತಿ ಖಾತ್ರಿ, ಬರಬೇಕ ನೀ ರಾತ್ರಿ.
ಟಮಾಟಿ ಕೆಂಪ ಕೆಂಪ ಹುಡುಗ ಹೊಡಿಬರ ಒಂದು ಪಂಪ. ಟಮಾಟಿ ಕೆಂಪ ಕೆಂಪ ಮಾವ ಹೊಡಿಬರ ಒಂದು ಪಂಪ.
ಕೆಳಗಿಂದ ಕೆಳಗ, ಮ್ಯಾಲಿಂದ ಮ್ಯಾಲ, ಕೆಳಗಿಂದ ಕೆಳಗ, ಮ್ಯಾಲಿಂದ ಮ್ಯಾಲ, ನಡುವಿನ ಜಾಗ ಏನಂತ ಪುಲ್ಲ, ಎಲ್ಲಿ ನೋಡಿರಲ್ಲಿ ಅವಸ ಪುಲ್ಲ, ಅವಸ ಪುಲ್ಲ, ಎಲ್ಲಿ ನೋಡಿರಲ್ಲಿ ಅವಸ ಪುಲ್ಲ, ಅವಸ ಪುಲ್ಲ. ಕೆಳಗಿಂದು ಇಲ್ಲ, ಮ್ಯಾಲಿಂದು ಇಲ್ಲ, ಕೆಳಗಿಂದು ಇಲ್ಲ, ಮ್ಯಾಗಿಂದು ಇಲ್ಲ, ನಡುಬರಕಂತ್ರು ಮೊದಲೇ ಇಲ್ಲ, ಎಲ್ಲಿ ನೋಡಿರಲ್ಲಿ ಅವಸ ಪುಲ್ಲ, ಅವಸ ಪುಲ್ಲ.
ಪಪ್ಪಿದೆ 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 ಪಾರೋಲ ಪಾರೋಲ, ಪಪ್ಪಿದೆ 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 ಪಾರೋಲ ಪಾರೋಲ. ಪ್ರೇಮವೇ ಹೀನ, ಪ್ರೇಮವೇ ಹೀನ, ಪ್ರೇಮವೇ ಹೀನ, ಪ್ರೇಮವೇ.
ಅಯ್ಯಯ್ಯೋ, ಮುರಿತೋ ಯಪ್ಪೋ, ನನ್ನ ಹಡಕ ಮುರಿದ್ಲೋ ಅಪ್ಪೋಯ್ಕೆ.
ಏ ಅವನ ಪಕ್ಕೀರ ಹೆಂಗ್ ಅನಸ್ತೈತಿ? ಮೈ ಹೆಂಗೈತಿ?
ನನ್ನ ಮೈಯ ತುಪ್ಪ ತುಂಬಿದ ನಿನ್ನ ಕುಡುಕಿ ಕಡೆಯಿಂದ ಮುರಿದ ಹೆಡಕ್ಕೆ ತಿಕ್ಕಿಸ್ಕೊಂಡು ನಮ್ಮ MAT ಸಂಗಪ್ಪನ ಗಾಡಿ ತಗೊಂಡು ತುಳಸಿಗೇರಿ ಕಾರ್ತಿಕ್ ಹೋಗ್ಬೇಕನ್ಸಕತೈತಿ ನೋಡ, ಹೋಗ್ಬೇಕನ್ಸಕತೈತಿ.
ಏ ಮ್ಯಾಕ್ಸಿ, ನಿನ್ ಬಡದಾಗಿದ್ರು ಹೇಳೋರಿಲ್ಲ ಸಾಕ್ಷಿ, ನಾನಂದಿನ ಚಂದ್ರ ಚಕೋರಿ ಪಕ್ಷಿ.
ಆಹಾ ಚಂದ್ರ ಚಕೋರಿ, ನೀ ಆಗ್ಬೇಡ ನನ್ ಕೈ ಸಿಕ್ಕು ಚೀಮಾರಿ, ನಾದಿನಿ ಕೃಷ್ಣ ಮುರಾರಿ, ನನ್ನಿಂದ ತಪ್ಪಿಸ್ಕೊಂಡ್ ಆಗ್ಬೇಡ ನೀ ಕರ್ಬರಿ.
ನೀ ದೊಡ್ಡ ಸುಬೇದಾರ ಅಲ್ಲ, ನಮ್ಮಪ್ಪಿಂತ ಬಲ್ಲ, ಮಾತಿನೇ ನೀ ಮಲ್ಲ, ನೀ ಸೈಟ್ ಬಿಡ್ಲಿಕ್ಕ ಹೋಯ್ತಿ ನಿನ್ ಕಲ್ಲ.
ಅವ ಯಾವ್ಲೆ ನಿಮ್ಮ ಅಪ್ಪ ಮಾವಿನ ಕೊಪ್ಪ ಅಂತವ್ರಿಗದಿನಿ ನಾ ಬಪ್ಪ. ನನ್ನ ಹೆಸರು ಕೇಳಿದ್ರೆ ಆಗ್ತಾನವ ಸಣ್ಣ ಚಿಪ್ಪ, ನೀ ಮೊದಲೇ ಕೆದರಿ ಬಳ್ಕೊಂಡ್ ನಿನ್ನ ತುಪ್ಪ.
ಯಾಕ ಹುಡುಗ ನಿಮ್ಮಂತವ್ರು ಎಷ್ಟ್ ಮಂದಿ ನಾ ನೋಡಿಲ್ಲ, ಮಾತೆ ಸ್ವಲ್ಪ ಇರ್ಲಿ ನಿನ್ ಮಾತಿನ ದುಗುಡ, ನಮ್ಮ ಅಪ್ಪಗೆ ಎಲ್ಲ ನಿನ್ ಮುಗಿ ಹಾಕ್ತಾನ ಮಗಡ.
ಆಹಾ, ಆ ಕಾರ್ಬಾರಿ ಚಂದ್ರೇಗೌಡ್ರ ಪುಂಡ ನಿಮ್ಮ ಅಪ್ಪ. ಹಾ, ಈಗ ಗೊತ್ತಾತ್ ನೋಡ ನಿನ್ನ ಹೆಸರು ಏನಂತೇಳಿ.
ಆಗ್ತೀನಿ ನಿನಗ್ ದಂಡ, ನಮ್ಮಪ್ಪ MLP ಗುಂಡ, ನೀ ಬಾಳಿ ಬರೀ ಬಂಡ.
ಇದ ಖುಷಿಯಾಗ ಒಂದ್ ಹೋಗಿ ಒಂದ್ ಗಿಚ್ ಗಿಲ್ಗಿಲಿ.
ರಿಂಗ ರಿಂಗ ಕಿವಿಯಾನ ಜುಮಿಕಿ, ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯಾನ ಜುಮಿಕಿ, ಎಲ್ಲರ ತಂದೆಯ ಹುಡುಗಿ. ಹುಡುಗಿ ಚಿಗಿಲಿಗಿಲಿ. ರಿಂಗ ರಿಂಗ ಕಿವಿಯಾನ ಜುಮಿಕಿ, ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯಾನ ಜುಮಿಕಿ, ಎಲ್ಲರ ತಂದೆಯ ಹುಡುಗಿ. ಹುಡುಗಿ ಕತ್ತಲರಾಗು ಕಣವಾಗಿ, ಹುಡುಗಿ ಕಲಕಲನಾಗಿ, ಕತ್ತಲರಾಗು ಕಣವಾಗಿ. ರಿಂಗ ರಿಂಗ ಕಿವಿಯಾನ ಜುಮಿಕಿ, ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯಾನ ಜುಮಿಕಿ, ಎಲ್ಲರ ತಂದೆಯ ಹುಡುಗಿ.
ಬಸವೇಶ್ವರ ಜಾತಿ ಗೆಳತಿ ಬರಬೇಕು ನೀರಾತಿ ಊರ ಇದ್ದಲ್ಗಿ ಗೆಳತಿ ನಿನಗೂ ಗೊತ್ತಿದ್ದ ಐತಿ. ಭಕ್ತ ಬಸವೇಶ್ವರ ಜಾತಿ ಗೆಳತಿ ಬರಬೇಕು ನೀರಾತಿ ಊರ ಇದ್ದಲ್ಗಿ ಗೆಳತಿ ನಿನಗ ಗೊತ್ತಿದ್ದ ಐತಿ. ಕೈ ಮಾಡಿ ಕೇಳಿದು ಕೊಡ್ತೇನ, ನಿನಗ ಜಾತಿ ಕೊಡ್ತೇನ. ಕೈ ಮಾಡಿ ಕೇಳಿದು ಕೊಡ್ತೇನ, ನಿನಗ ಜಾತಿ ಕೊಡ್ತೇನ. ಯಾರೇ ಎದವರ ನೀನ, ನನಗ ಸಿಗತಿ ಇಲ್ಲ ನೀನ. ಯಾರೇ ಎದವರ ನೀನ, ನನಗ ಸಿಗತಿ ಇಲ್ಲ ನೀನ. ಲಾ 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 ಲಾ.